ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಬಂದಿರೋದು ನಮ್ಮ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಅರೆಹಳ್ಳಿ ಭಾಗದಲ್ಲಿ. ಈ ಒಂದು ಪ್ಲೇಸ್ನ ಹೆಸರು ನಂದಗೌಡನಹಳ್ಳಿ ಅಂತ. ಸೊ ಈ ಭಾಗಕ್ಕೆ ಬಂದಿದ್ದೀನಿ. ಕಾಫಿ ಬೆಳೆಗಾರರು ಸಹ ಇದ್ದಾರೆ. ಸೊ ಅವರನ್ನ ಇವಾಗ ನಾನು ನಿಮಗೆ ಪರಿಚಯಿಸ್ತೀನಿ. ಸರ್, ನಿಮ್ಮ ಹೆಸರು?
ರಮೇಶ್ ಅಂತೇಳಿ.
ಅವ್ರ ತೋಟ ಎಲ್ಲ ಹೇಗಿದೆ ಅಂದ್ಬಿಟ್ಟು ನೋಡೋಣ ಬನ್ನಿ.
ಮೂರು ಎಕರೆಯಲ್ಲಿ ನಾನು ಫಸ್ಟ್ ಟೈಮು ಶುಂಠಿ ಬೆಳೆಯನ್ನು ಬೆಳೆದಿದ್ದೆ ಇದರಲ್ಲಿ.
ಹ್ಮ್
ಆದ ನಂತರ ಶುಂಠಿ ಬೆಳೆ ಜೊತೆಯಲ್ಲಿ ಸಿಲ್ವರ್ ಹಾಕೊಂಡಿದ್ದೆ. ಟೆನ್ ಬೈ ಟೆನ್ ರೋಬಿಸ್ಟ ಮಾಡಿ ಮಧ್ಯದಲ್ಲಿ ನಾನು ಚಂದ್ರಗಿರಿನ ಹಾಕಿದ್ದೀನಿ.
ಹ್ಮ್ ಹ್ಮ್ ಓಕೆ,
ರೋಬಸ್ಟಾ ಅರೇಬಿಕಾ ಎರಡು ಥರ ಇದೆ ರೋಬಸ್ಟಾ.
ಎರಡು ತರ ಇದೆ.
ಎರಡು ಥರ ಇದೆ.
ಓಕೆ.
ಪೆಪ್ಪರು ಈಗಾಗಲೇ ನಾನು ನಾಲ್ಕು ಐದು ವರ್ಷದ ಪೆಪ್ಪರ್ ಇದು.
ಹ್ಮ್ ಹ್ಮ್
ಗೋಲ್ಡ್ ಅರಬಿಕ್ ಅಂತ ತೆಗೆದ್ಬಿಟ್ಟು ನಾವೀಗ ರೋಬಾಸ್ಟ ಮಧ್ಯದಲ್ಲಿ ಚಂದ್ರಗಿರಿ ಇದೆಲ್ಲ ಬೆಳೆಸ್ತಾ ಇದ್ವಿ. ಇದು ಬಾಳೆಹೊನ್ನೂರು ರಿಸರ್ಚ್ ಸೆಂಟರ್ ಇಂದ ತಂದಿರೋದು.
ತಂದಿರೋದಾ?
ಈಗೇನಂದ್ರೆ ಇದಕ್ಕೆ ಕೆಲಸ ಜಾಸ್ತಿ ಹಿಡಿತದೆ.
ಬನ್ನಿ ಅಣ್ಣ.
ಹ್ಮ್ ಹ್ಮ್ ಹ್ಮ್
ವರ್ಷದಲ್ಲಿ ಎರಡು ಸ್ಪ್ರೇ ಮಾಡ್ತೇವೆ, ಮೂರು ಗೊಬ್ಬರ ಹಾಕ್ತೇವೆ ಅದಕ್ಕೆ ಚಂದ್ರಗಿರಿಗೆ, ಬಟ್ ಲಿಂಡನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆ ಏನಂದ್ರೆ ನಾವು ರೋಬಿಸ್ಟಕ್ಕೆ ಸ್ವಲ್ಪ ಈ ಸ್ಪ್ರೇ ಇದೆಲ್ಲ ಕಡಿಮೆ ಇದೆ, ಒಂದು ಸ್ಪ್ರೇ ಮಾಡ್ತೇವೆ.
ಹ್ಮ್ ಹ್ಮ್ ಓಕೆ
ಅಲ್ಲಿಂದ ಮೂರು ಗೊಬ್ಬರನ ಅದಕ್ಕೆ ಹಾಕ್ತೇವೆ. ಅಡಿಕೆಗೂ ಅಷ್ಟೇ ಮೂರು ಗೊಬ್ಬರ ಮಾಡ್ತೇವೆ. ಒಂದು ರೌಂಡ್ ಅಲ್ಲಿ ನಾವು ಎಲ್ಲ ದನಿನ ಗೊಬ್ಬರನ ಇಲ್ಲಿ ತನಕ ಒಂದು ರೌಂಡ್ ಮಾತ್ರ ಕೊಟ್ಟಿದ್ದೀವಿ ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ.
ಓಕೆ, ಸಾವಯವ ಕೃಷಿ.
ನೆರಳು ಕಂಟ್ರೋಲ್ನ ಸರಿಯಾದ ರೀತಿ ಮಾಡ್ಕೊಂಡ್ರೆ ಆ, ನಾವು ಆ ಜೋಲ್ ಏನು ಮರ್ಗಸಿ ತೆಗಿತೀವಿ, ಹೆಚ್ಚಿನ ನೆರಳು ಬರದಾಗೆ ಕಂಟ್ರೋಲ್ ಮಾಡಿದ್ರೆ ಎಲ್ಲ ಬೆಳೆಗೂ ಅನುಕೂಲ ಆಗುತ್ತೆ, ಏನು ತೊಂದರೆ ಆಗಲ್ಲ.
ಹ್ಮ್ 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 ಓಕೆ ಓಕೆ.